ಮೊದಲನೇದಾಗಿ ಇದು ಕಂಪ್ಲೀಟ್ ಆಗಿ ಅಪರಾಧ ಶಾಸ್ತ್ರದ ಒಂದು ಅಡಿಯಲ್ಲಿ ಬರುತ್ತೆ. ನಾವೆಲ್ಲ ಇಲ್ಲಿ ಕೂತ್ಕೊಂಡು ಏನು ಡಿಸ್ಕಸ್ ಮಾಡ್ತಾ ಇದ್ದೀವಿ, ಇದು ನಿಜವಾದ ಅಪರಾಧ ಶಾಸ್ತ್ರದ ಬೇರೆ ಬೇರೆ ಆಯಾಮಗಳನ್ನ ಹೊಂದಿರುತ್ತೆ. ಸಿ ಆ ರೀತಿ ನಾವು ಈಗ ಇಲ್ಲಿ ಗೆಸ್ ಮಾಡ್ತಾ ಇದ್ದೀವಿ, ಆದ್ರೆ ಆ ವ್ಯಕ್ತಿ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದಾನೆ. ಎಲ್ಲಿ ಅವರ ಕೆ ವಿ ಧನಂಜಯ ಅವ್ರ ಹತ್ರ ಬಂದು ಹೇಳಿದ್ದಾನೆ ಈ ರೀತಿ ಅಂತೇಳಿ. ಅನಂತರ ಪ್ರೊಸೀಜರ್ ಆಗಿದೆ. ಮತ್ತೆ ಅವನು ಕಾನ್ಫಿಡೆಂಟ್ ಆಗಿ ಆ ಇದು ಹೈಕೋ ಇದು ಕೋರ್ಟಿನ ಮುಂದೆ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗಿದ್ದಾನೆ. ಆ ಸ್ಟೇಟ್ಮೆಂಟಿನ ಪ್ರತಿ ಕೂಡ ಎಸ್ ಐ ಟಿಗೆ ಸಿಕ್ಕಿರುತ್ತೆ. ಸೊ ಆ ಆಧಾರದ ಮೇಲೆ ಅವರು ಸಿ ಅವರು ನಗೆಪಾಟಲಿಗೆ ಈಡಾಗ್ಬಿಡ್ತಾರೆ. ಏನೋ ಪೊಲೀಸ್ ಅವರು ಇವನ ಇವನ ಇವನನ್ನ ತನ್ಗ ಎನ್ಕ್ವೈರಿ ಮಾಡಿರ್ತಾರಲ್ಲ, ಅದಾದ್ಮೇಲೆ ಪೊಲೀಸ್ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಬಂದಿರುತ್ತೆ ಇವನ್ ಮೇಲೆ. ಇವನು ಹೇಳ್ತಾ ಇರೋದು ಸತ್ಯ ಸಾಧ್ಯತೆ ಇದೆ ಅನ್ನೋ ಕಾರಣಕ್ಕೆ ಅವರು ಅಗಿಯೋದು ಶುರು ಮಾಡ್ತಾರೆ. ಅಷ್ಟ್ರೊಳಗಡೆನೆ ಮೀಡಿಯಾ ಮತ್ತು ಬೇರೆ ಬೇರೆಯವರೆಲ್ಲರೂ ಇಲ್ಲ ಏನೂ ಸಿಗ್ಲಿಲ್ಲ, ಇದ್ನೋ ಪೊಲೀಸ್ ಅವ್ರು ಏನಾದ್ರೂ ಅಷ್ಟು ಜಾಗದಲ್ಲಿ ಸಿಕ್ಕಿರ್ಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಪೊಲೀಸ್ ವ್ಯವಸ್ಥೆ ಮೇಲೇನೆ ನಂಬಿಕೆ. ಅಂದ್ರೆ ನಾನು ಹೇಳ್ತೀನಿ, ನಾನು ಅಲ್ಲೆಲ್ಲೋ ಏನೋ ಮಾಡಿದ್ದೀನಿ ಅಂತೇಳಿ ಎಲ್ಲ ಹಂಗ್ ಮಾಡಲ್ಲ. ಅವರು ಅವನನ್ನ ತರೋಗಿ ಎನ್ಕ್ವೈರಿ ಮಾಡಿದ ಮೇಲೆ ಅವ್ರಿಗೆ ಕಾನ್ಫಿಡೆಂಟ್ ಬಂದಿದೆ, ಈ ವ್ಯಕ್ತಿ ಹೇಳಿರೋದ್ರಲ್ಲಿ ಕನಿಷ್ಠ ಅಂದ್ರೂ ಸ್ವಲ್ಪ ಸತ್ಯ ಇದೆ ಅಂತ ಹೇಳಿ ಅವರು ಅಲ್ಲಿ ಮಾಡಿ ಬಂದಿದ್ದಾರೆ. ಎರಡನೇದಾಗಿ ಅಲ್ಲಿ ಅಗಿತಾ ಹೋಗ್ಬೇಕಾದ್ರೆ ನೋಡಿ, ಅಲ್ಲಿ ಪ್ರವಾಹಗಳಾಗಿದೆ. ನಿಮ್ಗೆ ಗೊತ್ತು, ಕಳೆದ ಈಗ ಇದು ಹದಿಮೂರು ವರ್ಷ ಆದ್ರೆ ಒಂದು ಮೂರ್ನಾಲ್ಕು ವರ್ಷಗಳಲ್ಲಿ ಬಹಳಷ್ಟು ದೊಡ್ಡ ಪ್ರವಾಹಗಳೆಲ್ಲ ಆಗಿತ್ತು. ಆಮೇಲೆ ಭೂಮಿ ಒಂದಷ್ಟು ಸರಿದಿರುತ್ತೆ. ಅದು ಜೊತೆಗೆ ಇಲ್ಲಿ ಅವ್ರಿಗೆ ಇನ್ನೊಂದು ಕಾನ್ಫಿಡೆಂಟ್ ಬಂದಿದ್ದೇನು ಅಂದ್ರೆ, ಇವನು ಆ ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಅಥವಾ ಅಲ್ಲಿ ಅವನು ಅದು ಹೇಳಿಲ್ಲ, ಅವನು ಹೇಳ್ತಾ ಇರೋದು ಅರಣ್ಯ ಜಾಗದಲ್ಲಿ. ಅಂದ್ರೆ ಸಾಮಾನ್ಯವಾಗಿ ಅರಣ್ಯ ಜಾಗದಲ್ಲಿ ಯಾರು ಹೋಗೋಂಗಿಲ್ಲ, ಪ್ರವೇಶನೂ ಇಲ್ಲ. ಅಲ್ಲಿ ಒಂದು ಬಾಡಿಯನ್ನ ಇವನೇ ಆಗಿ ಅನಿವಾರ್ಯವಾಗಿ ಇವನು ಅಲ್ಲಿ ಮಾಡ್ಬೇಕು ಅಂದ್ರೆ ಅದು ಅಕ್ರಮ ಬಾಡಿಯೇ ಆಗಿರುವ ಸಾಧ್ಯತೆ ಇರುತ್ತೆ. ಒಂದ್ ವೇಳೆ ಪೊಲೀಸ್ ಅವ್ರು ಏನಾದ್ರೂ ಹೇಳಿದ್ರೆ ಅದು ಆ ಸರೌಂಡಿಂಗ್ಸ್ ಅಲ್ಲಿ ಇರುತ್ತೆ. ಅರಣ್ಯ ಭೂಮಿಗೆ ಪೊಲೀಸ್ ಅವರಾಗ್ಲಿ ಅನ್ನೋನ್ ಬಾಡಿಯನ್ನಾಗ್ಲಿ ಯಾರು ತಗೊಂಡು ಹೋಗಂಗಿಲ್ಲ. ಸೊ ಈ ವ್ಯಕ್ತಿ ತೋರಿಸಿರುವ ಜಾಗಗಳು ಅರಣ್ಯ ಜಾಗ ಆಗಿರೋದ್ರಿಂದ ಡೆಫಿನೆಟ್ ಆಗಿ ಆ ಹೆಣ ಇವನೇನು ಮಾರ್ಕ್ ಮಾಡಿದ್ದಾನೆ ಅಥವಾ ಏನೇ ಸಿಗ್ಲಿ ಅದು ಅಕ್ರಮವೇ ಆಗಿರುವ ಸಾಧ್ಯತೆ ಹೆಚ್ಚಿರುತ್ತೆ. ಸೊ ಈಗ ಇವನು ಆರ ಅದು ಆರನೆಯ ಏನು ಪಾಯಿಂಟ್ ಇದೆ ಅಲ್ಲಿ ಸಿಕ್ಕಿದೆ ಅಂದ್ರೆ ಖಂಡಿತವಾಗ್ಲೂ ಅದ್ರಲ್ಲಿ ಅಕ್ರಮ. ಯಾಕೆಂದ್ರೆ ನೀವು ಅರಣ್ಯ ಭೂಮಿಗೆ ಹೋಗ್ಲಿಕ್ಕೆ ಇದೇ ಇಲ್ಲ, ಯಾರಿಗೂ ಪರ್ಮಿಷನ್ ಇಲ್ಲ, ಅಲ್ಲಿ ಹೋಗೋದು ಇಲ್ಲ. ಈ ರೀತಿ ತಪ್ಪಿಸ್ಕೊಂಡು ಯಾರಿಗೂ ಸಿಗಬಾರ್ದು ಅನ್ನುವಂತಹ ಸಂದರ್ಭ ಇದ್ದಾಗ ಮಾತ್ರ ಅರಣ್ಯ ಭೂಮಿಗೆ ಹೋಗಿದ್ದಾನೆ. ಅದರಿಂದ ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆದ್ರೆ ನಿನ್ನೆ ಪ್ರಣವ್ ಮಹಂತಿ ಅವರು ಹೇಳ್ದಾಗೆ ಕೂಡ ಇದು ಖಂಡಿತವಾಗ್ಲೂ ಟೂ ಅರ್ಲಿ. ನಾವು ಪೊಲೀಸ್ ಎನ್ಕ್ವೈರಿಗೆ ಬಹಳ ಸಮಯ ಕೊಡ್ಬೇಕಾಗಿತ್ತು. ಮೀಡಿಯಾ ಅವರೆಲ್ಲ ತಗೊಂಡೋಗಿ ತುಂಬಾ ಪ್ರೆಷರ್ ಅನ್ನ ಕೊಡೋದು, ಸಣ್ಣ ಸಣ್ಣ ವಿಷಯವನ್ನ ಡಿಸ್ಕಸ್ ಮಾಡೋದು ಅದು ಅಷ್ಟು ಒಳ್ಳೇದಲ್ಲ. ಯಾಕೆಂದ್ರೆ ನನ್ನ ಪ್ರಕಾರ ಇದು ಮಿನಿಮಮ್ ಸಿಕ್ಸ್ ಮಂತ್ಸ್. ನೀವು ನೋಡಿ, ಕೇವಲ ಅವನೊಬ್ನೇ ಮಾಡಿರಲ್ಲ, ಅವನಿಗೆ ಯಾರ್ದೋ ಇನ್ಸ್ಟ್ರಕ್ಷನ್ ಬಂದಿರುತ್ತೆ, ಅವನು ಗಾಡಿಯನ್ನ ಯೂಸ್ ಮಾಡಿರ್ತಾನೆ, ಅಲ್ಲಿಂದ ಬಂದು ಬೇರೆ ಬೇರೆ ಇದೆಲ್ಲ ಮಾಡ್ತಾನಲ್ಲ, ಅದೆಲ್ಲ ಎನ್ಕ್ವೈರಿ ಮಾಡ್ಲಿಕ್ಕೆ ಪೊಲೀಸ್ ಅವ್ರಿಗೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಇದಕ್ಕೆ ಪೂರಕವಾಗಿ ಎಲ್ಲ ಕೆಲಸ ಮಾಡಿರ್ತಾರೆ, ಅವ್ನ್ಗೆ ಯಾರೋ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಗಾಡಿ ಕಳ್ಸಿರ್ತಾರೆ, ಆ ಗಾಡಿ ತಗೊಂಬಂದು ಅವನು ಅಲ್ಲೋಗಿ ಮುಚ್ಚಿರ್ತಾನೆ. ಅದಾದ್ಮೇಲೆ ಇನ್ನೂ ಅವನ್ ಏನೇನೋ ಬೇರೆ ಬೇರೆ ಕಮಿಟ್ಮೆಂಟ್ ಇರುತ್ತೆ. ಇಲ್ಲಿ ಒಬ್ನೇ ಮಾಡಿರಲ್ವಲ್ಲ, ಅದು ಅದ ಅದ್ರ ಹಿಂದೆ ಪೂರಕವಾದ ಅನೇಕ ಜನ ಇರ್ತಾರೆ. ಅದನ್ನೆಲ್ಲ ಎನ್ಕ್ವೈರಿ ಮಾಡಕ್ಕೆ ಪೊಲೀಸರಿಗೆ ಸಾಕಷ್ಟು ಸಮಯ ಇರುತ್ತೆ. ಕೇವಲ ತಲೆಬುರುಡೆ, ಮತ್ತೆ ಅವತ್ತು ಹೇಳ್ದಾಗೆ ನೀವು ಯಾವುದೇ ಈಗ ಈ ತಲೆಬುರುಡೆ ಇರ್ಬೋದು, ಇನ್ನೊಂದು ಇರ್ಬೋದು ಇದೆಯಲ್ಲ, ಈ ಫೋರೆನ್ಸಿಕ್ ಎವಿಡೆನ್ಸ್ ಇದೆಯಲ್ಲ, ಇದು ಕೋರ್ಟ್ಗೆ ಸಬ್ಮಿಟ್ ಮಾಡ್ಲಿಕ್ಕೆ. ಆದ್ರೆ ಪೊಲೀಸ್ ಅವರಿಗೆ ಇದನ್ನ ಮೀರಿದ ತನಿಖೆಗಳು ಇರ್ತವೆ. ಯಾಕೆಂದ್ರೆ ಒಬ್ಬರನ್ನ ಅರೆಸ್ಟ್ ಮಾಡ್ಬೇಕು ಅಂದ್ರೆ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ಇಂಥವ್ರು ನನ್ಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರು, ಒಂದು ಹೆಣ್ಣಿನ ಬಾಡಿ ಇದೆ, ಇದನ್ನ ತಗೊಂಡೋಗಿ ಅರಣ್ಯ ಭೂಮಿಯಲ್ಲಿ ಹಾಕಿ ಅಂತೇಳಿ. ಅಷ್ಟೇ ಆಧಾರದ ಮೇಲೆ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ಬೋದು. ಯಾಕಂದ್ರೆ ನೀವು ಕೋರ್ಟ್ ಅಲ್ಲಿ ಪ್ರೂವ್ ಮಾಡಕ್ಕಾಗಲ್ಲ, ಬಟ್ ಪೊಲೀಸ್ ಅವರಿಗೆ, ತನಿಖಾಧಿಕಾರಿಗೆ ಖಂಡಿತವಾಗ್ಲೂ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ. ಆ ರೀತಿಯ ಸರ್ಪ್ರೈಸ್ ಕೂಡ ಇದರಲ್ಲಿ ಬರಬಹುದು ಅನ್ನುವ, ಯಾಕಂದ್ರೆ ಈಗ ಬಂದ ಸುದ್ದಿ ಪ್ರಕಾರ ಆ ಇವರು ಮೊಹಂತಿ ಅವರು, ಇಲ್ಲ ನಾನು ಆ ಈ ತನಿಖೆಯನ್ನ ಮುಗಿಸಿ ಧರ್ಮಸ್ಥಳದ ಇದೆ ಆಮೇಲೆ ನಾನು ಕೇಂದ್ರ ಸರ್ಕಾರಕ್ಕೆ ಹೋಗುವ ಅನ್ನುವ ಸುದ್ದಿ ಬಂತು ಅಂತ ಹೇಳಿ ಒಂದು ನನಗೆ ಯಾವ್ದೋ ಮಾಹಿತಿ ಬಂತು. ಹಾಗ ಹಾಗೇನಾದ್ರೂ ನಿಜ ಆಗಿರೋದಾದ್ರೆ ಖಂಡಿತವಾಗ್ಲೂ ಇದು ಇಂಟ್ರೆಸ್ಟಿಂಗ್ ಅನ್ಸುತ್ತೆ.
ವಿವೇಕಾನಂದ ಅವರೇ, ಕೇಳಿಸಿದ್ಯಾ ವಿವೇಕಾನಂದ ಅವರೇ? ಕೇಳಿಸಿದೆ ಅಲ್ಲ?
ನಾ ಕೇಳಿಸ್ತಿದೆ ಕೇಳಿಸ್ತಿದೆ.
ಓಕೆ. ಇನ್ನೊಂದೇನು ಅಂದ್ರೆ, ನನಗೆ ಅಂದ್ರೆ ನೀವ್ ಹೇಳ್ದಂಗೆ ಹೌದು, ಅದು ಅಪರಾಧ ಶಾಸ್ತ್ರದ ಭಾಗ. ಸಹಜವಾಗಿ ಮನುಷ್ಯ ಕುತೂಹಲ ಇರುತ್ತಲ್ಲ, ನನ್ಗೆ ಎರಡು ಕುತೂಹಲ ಇದೆ. ಒಂದು, ಇಷ್ಟು ವರ್ಷದ ನಂತರ ಆತ ನಿರ್ದಿಷ್ಟವಾಗಿ ಇದೇ ಪ್ರದೇಶ ಅಂತ ತೋರಿಸಿ ಮೊದಲ ಐದ್ ಪಾಯಿಂಟ್ ಇರ್ಬೋದು, ಫೈಲ್ ಆಗಿರ್ಬೋದು, ಆದ್ರೆ ಇದಕ್ಕೆ ಒಂದ್ ಎರಡೂವರೆ ಮೂರ್ ಅಡಿ ಅಗಿರಿ ಅಂತ ಹೇಳಿದ ತಕ್ಷಣನೇ ಸಿಕ್ಕಿದೆ ಅಂತಂದ್ರೆ, ಒಂದು ಆ ಸಾವುಗಳು ಆತನಿಗೆ ಅಷ್ಟು ಕಾಡಿರ್ಬೇಕು, ಆ ಹೆಣಗಳಷ್ಟು ಕಾಡಿರ್ಬೇಕು, ಇಲ್ಲ ಅಂತಂದ್ರೆ ಆತನಿಗೆ ಅಷ್ಟು ನೆನಪಿನ ಶಕ್ತಿ. ಯಾಕೆಂದ್ರೆ ನಮಗೆ ಗೊತ್ತು ಈ ಭಾಗದಲ್ಲಿ, ಕರಾವಳಿ ಮಲೆನಾಡು ಭಾಗದಲ್ಲಿ ಕಾಡು ಹೇಗಿದೆ ಅಂತ. ಅಲ್ಲಿ ಪ್ರತಿ ಮಳೆಗಾಲಕ್ಕೂ ನೀವು ಹೋಗಿ ನೀವು ಹುಡ್ಕೋಕೆ ಪ್ರದೇಶಗಳನ್ನ ಸಾಧ್ಯನೇ ಇಲ್ಲ, ಬದಲಾಗಿರತ್ತೆ, ಮರಗಳು ಬಂದಿರ್ತದೆ, ಗಿಡಗಳು ಬಂದಿರತ್ತೆ, ನೀವು ನದಿ ತಟ ಬೇರೆ, ಪ್ರವಾಹ ಬಂದಿರತ್ತೆ. ಹೀಗಿರುವಾಗ ನಿರ್ದಿಷ್ಟವಾಗಿ ಆತ ತೋರ್ಸಿದಾನೆ ಅಂತಂದ್ರೆ ಇದೊಂದು ಕುತೂಹಲ ಮೂಡ್ಸುತ್ತೆ. ಮತ್ತೆ ಇನ್ನೊಂದು, ಸುಜಾತ ಭಟ್ ಪರ ವಕೀಲರು ಒಂದು ಪತ್ರಿಕಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಕೆಲವು ಸ್ಪಾಟ್ಗಳಲ್ಲಿ ಸಾಮೂಹಿಕವಾಗಿ ಹೆಣಗಳನ್ನ ಹೂಳಲಾಗಿದೆ ಅಂತ. ಆತ ಒಬ್ಬನೇ ಮಾಡಕ್ ಸಾಧ್ಯನಾ ಅದನ್ನ? ಒಂದು ಬಾಡಿಯನ್ನು ಹೂತಾಕೋದಕ್ಕೆ ಒಂದ್ ಆರ್ ಅಡಿ ಮೂರ್ ಅಡಿ ಅಂತೂ ಬೇಕು. ಅಂತದ್ರಲ್ಲಿ ಎಂಟು ಹತ್ತು ಶವಗಳನ್ನ ಒಟ್ಟೊಟ್ಟಿಗೆ ಹೂತಾಕೋದು ಅಂದ್ರೆ ಒಂದ್ ಒಂದ್ ನಡುಕ ಶುರುವಾಗತ್ತೆ, ಒಂದ್ ಭಯ ಶುರುವಾಗತ್ತೆ. ಒಬ್ನೇ ತಗೊಂಡೋಗ್ ಹೆಂಗ್ ಸಾಧ್ಯ?
ಹೌದೌದು. ಆಮೇಲೆ ಮೊದಲನೇದು ಫೇಲ್ಯೂರ್ ಆಗಿಲ್ಲ. ನನ್ನ ನನ್ನ ನಾನು ನಾರ್ಮಲ್ ಆಗಿ ಯೋಚನೆ ಮಾಡಿ ತುಂಬಾ ಆಳವಾಗಿ ಯೋಚನೆ ಮಾಡಿದಾಗ ನನಗನ್ಸಿದ್ದು it's not A failure, ಸಿಕ್ಕಿಲ್ಲ ಅಷ್ಟೇ.
ಅವನು ಏನ್ ತೋರ್ಸಿದಾನಲ್ಲ ಆ ಜಾಗದ ಸುತ್ತಮುತ್ತ ಒಂದ್ ಸಿ ನೀವೇ ನೋಡಿ, ಈಗ ನಮ್ಮ ತಾತ ಅಜ್ಜಿಯವರ್ದ ಯಾವ್ದಾದ್ರು ಗೌರಿಗಳಿರ್ತಾವಲ್ಲ, ನಾವು ಒಂದು ವರ್ಷ ಆದ್ಮೇಲೆ ಅದನ್ನ ಹುಡುಕ್ಲಿಕ್ಕೆ ನಮಗೆ ಕಷ್ಟ ಆಗುತ್ತೆ. ಒಂದು ವರ್ಷದ ನಂತರ ನಾವ್ ಅಲ್ಲಿ ಹೋದ್ರೆ ಎಲ್ಲಪ್ಪ ಎಲ್ಲಿ ಗೋರಿ ಇತ್ತು ಅಂತ. ಅದರಿಂದ ಆತ ಖಂಡಿತವಾಗ್ಲೂ ನಮ್ಗೆ ಆ ಮೊದ ಮೊದಲ ಐದು ಏನಿದಾವಲ್ಲ ಅದು I will not tell it's a failure, ನಮ್ಗ್ ಸಿಕ್ಕಿಲ್ಲ ಅಷ್ಟೇ. ಯಾಕಂದ್ರೆ ಸಿ ನೋಡಿ, ಅದು ಒಂದ್ ಸ್ವಲ್ಪ ಜರುಗಿರುತ್ತೆ. ನಾವು ಮಿನಿಮಮ್ ಮ್ಯಾಕ್ಸಿಮಮ್ ಇವ್ರೇನು ಹದಿನೈದು ಅಡಿ ಅಂತ ಏನೋ ಹೇಳ್ತಿದ್ದಾರೆ, ಹದಿನೈದು ಅಡಿ ಮತ್ತು ಒಳಗೂ ಹೋಗಿರ್ಬೋದು, ಅದ್ರ ಮೇಲೆ ಮಣ್ಣು ಬಿದ್ದಿರ್ಬೋದು ಅಥವಾ ಮರ ಬಿದ್ದಿರ್ಬೋದು. ಆತ ಗುರ್ಸಿರುವ ಪಾಯಿಂಟ್ ಹೆಚ್ಚು ಕಡಿಮೆ ಸರಿ ಇದೆ, ಆದ್ರೆ ಇದು ಸಿಗ್ತಾ ಇಲ್ಲ ಅಷ್ಟೇ. ಈಗ ಒಂದು ಸಿಕ್ಕಿದೆ ಅಂದ್ರೆ ಬಹುಶಃ ಇನ್ನೂ ಒಂದ್ಸರಿ ಆ ಕಡೆ ಸುತ್ತಮುತ್ತ ಮಾಡಿದ್ರೆ ಸಿಗುತ್ತೆ. ಈಗ ಅವನು ಪಾಪ ಬಂದು ತೋರ್ಸಿದಾನೆ, ಆದ್ರೆ ಅಲ್ಲಿ ಸಿಗ್ಲಿಲ್ಲ ಅಂದಾಗ ಅವನ್ಗೂ ಒಂದ್ ಸ್ವಲ್ಪ ಭಯ ಆಗುತ್ತೆ, ಏನಿದು ನಾನು ತೋರ್ಸದ್ನಲ್ಲ ಈಗ ಇಲ್ಲಲ್ಲ ಎಲ್ಲೋಯ್ತು ಅಂತೇಳಿ ಅವನ್ಗೂ ಕಾಡುತ್ತೆ. ಅದೆಲ್ಲ ಹೋಗಿರುತ್ತೆ, ಅವನಿಗೂ ಅವನ ಕಂಟ್ರೋಲ್ಗೂ ಸಿಗದೆ ಇರುವಂತಹ ಘಟನೆ ನಡೆದಿದೆ. ಈಗ ಇಲ್ಲಿ ಸಿಕ್ಕಿದೆ ಅಂದ್ರೆ ಇದನ್ನ ಅವನನ್ನ ಬಹಳ ಸೀರಿಯಸ್ ಆಗಿ ತಗೋಬೇಕು. ಮತ್ತೆ ಆಗ್ಲೇ ಹೇಳ್ದಾಗೆ ಎಸ್ ಐ ಟಿ ಬೇರೆ ಬೇರೆ ವಿಭಾಗಗಳಲ್ಲೂ ಕೆಲಸ ಮಾಡ್ತಾ ಇದೆ. ಅಂದ್ರೆ ಇವ್ರು ನೀವು ಫೋರೆನ್ಸಿಕ್ಸ್ ಅಷ್ಟೇ ಅಲ್ಲ, ಬೇರೆ ಬೇರೆ ನೀವ್ ಆಗ್ಲೇ ಹೇಳಿದ್ರಲ್ಲ ಒಬ್ನೇ ಮಾಡಿರಲ್ಲ, ತಲೆಬುರುಡೆಗಳಿದೆ ಅಂತೇಳಿ, ಅವ್ರು ಇನ್ನೊಂದು ಟೀಮ್ ಮಾಡ್ತಾ ಇದೆ, ಅದು ನಮ್ಮ ಅರಿವಿಗೆ ಬಂದಿರಲ್ಲ. ನಾನು ಯಾಕೆಂದ್ರೆ ಪೊಲೀಸ್ ಅಪರಾಧ ಮ್ಯಾನ್ಯುಯಲ್ ಇದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬೇರೆ ಟೀಮ್ ಬೇರೆ ಬೇರೆ ಕೆಲಸ ಮಾಡ್ತಾ ಇದೆ. ಆದ್ರೆ ನಾವು ಮಾಧ್ಯಮಗಳಲ್ಲಿ ಕೂತ್ಕೊಂಡು ಏನಾಗಿದೆ ಅಂದ್ರೆ, ನೀವು ಹೇಳಿದ ಕುತೂಹಲ ಕರೆಕ್ಟ್ ಇದೆ, ಆದ್ರೆ ಜಡ್ಜ್ಮೆಂಟ್ ಅಲ್ಲಿ ಇಲ್ಲೇ ಆಯ್ತು ಅಂತ ಹೇಳುದು ಮತ್ತೆ ಡಿಮಾರಲೈಸ್ ಮಾಡ್ತಿದ್ದಾರೆ. ನೋಡಿ, ಅದ್ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, ಗ್ರಾಮ ಪಂಚಾಯತಿ ಸಹ ಸದಸ್ಯ, ಆತ ಹೇಳ್ತಾನೆ ಈತ ಹೆಣಗಳ ಮೇಲೆ ಇರುವ ಆ ಒಡವೆಗಳನ್ನೆಲ್ಲ ತಗೋತಾ ಇದ್ದಾನೆ ಅಂತ. ಸಿ, ಈ ಸಾಮಾನ್ಯವಾಗಿ ಹೆಣಗಳ ಮೇಲೆ ಹೆಣ ಉಳೋರು ಆ ರೀತಿ ಏನನ್ನ ವಸ್ತುಗಳಿದ್ದಾಗ ತಗೋತಾರೆ. ನಿಮ್ಗೆ ಗೊತ್ತು, ಆಸ್ಪತ್ರೆಗಳಲ್ಲೇ ನಮ್ಮ ಉಂಗ್ರ ಅಥವಾ ಏನಾದ್ರೂ ಅನ್ಕಾನ್ಶಿಯಸ್ ಆದಾಗ ಹೋಗೋ ಸಾಧ್ಯತೆ ಇರುತ್ತೆ. ಸೊ ನೀವು ಅವನನ್ನ ಡಿಮಾರಲೈಸ್ ಮುಖಾಂತರ ಈ ಘಟನೆಯನ್ನ ಮಾಡಬಾರ್ದು. ಹೆಣದ ಮೇಲೆ ಹೆಣ ಉಳೋವಾಗ ಆ ಕೈಯಲ್ಲಿ ಉಂಗ್ರ ಇತ್ತೋ ಏನೋ ಇತ್ತೋ, ಸಾಮಾನ್ಯವಾಗಿ ಅದು ಕಳ್ಳತನದ ಕೇಸು, ಅದು ಓಕೆ, ಅದನ್ನ ನಾನು ಹೇಳೋದಿಲ್ಲ. ಆದ್ರೆ ಈ ವ್ಯಕ್ತಿಯನ್ನ ಡಿಮಾರಲೈಸ್ ಮಾಡೋ ಕೆಲಸವನ್ನು ಕೂಡ ಕೆಲವು ಮಾಧ್ಯಮಗಳು ಮಾಡ್ತಾ ಇದ್ದಾವೆ. ಸೊ ಅದು ಬಹಳ ಅಪಾಯಕಾರಿ. ಇದು ನಿಜವಾಗ್ಲೂ ಅದು ಸಾಕ್ಷಿ ಆಧಾರದ ಮೇಲೆ ಪೊಲೀಸ್ ಅವರು ಅವ್ರ ಮೇಲೂ ಕೇಸ್ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಇನ್ನೂ ಎನ್ಕ್ವೈರಿನೇ ಮುಗುದಿಲ್ಲ. ನೀವು ಆ ವ್ಯಕ್ತಿಯನ್ನ ಡಿಮಾರಲೈಸ್ ಮಾಡಿ ಅವನ ಹೆಸರನ್ನ ತಗೊಬಂದು ಮಾಡ್ತಾ ಹೋದ್ರೆ ಅದು ಬಹಳ ಅಪಾಯಕಾರಿ ಆಗುತ್ತೆ. ಆ ವ್ಯಕ್ತಿ ಎಷ್ಟೇ Demoralise ಆಗಿರ್ಲಿ, ಅವ್ನ್ ಕಳ್ಳ ಆಗಿರ್ಲಿ, ಬಟ್ you can't, ಇದು ಇಡೀ ದೇಶದ ಗಮನ ಸೆಳೆದಿರುವ ಹೆಣ್ಣಿನ ಅತ್ಯಾಚಾರ, ಕೊಲೆಗಳು ಮತ್ತು ಬೇರೆ ಬೇರೆ ಸೇರಿರೋದ್ರಿಂದ ಹೆಣದ ಮೇಲೆ ಇರುವಂತಹ ಏನು ಅಂದ್ರೆ ಆ ವ್ಯಕ್ತಿ ಏನೇ ಆಗಿರ್ಲಿ ಬಿಡಿ, ಅದು ದೊಡ್ಡದಲ್ಲ.
Thanks sir.
ಈ ಅಪರಾಧವನ್ನ ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ. ಸೊ ಅದರಿಂದ ಪೊಲೀಸ್ ಇದಕ್ಕೆ ನಾವು ಇನ್ನೊಂದಷ್ಟು ಸಹಕಾರ ಕೊಟ್ರೆ ಖಂಡಿತವಾಗ್ಲೂ ಇದರಲ್ಲಿ ದೊಡ್ಡ ದೊಡ್ಡ ತಿಮಿಂಗಿಲಗಳು ಸಿಕ್ಕಾಕೊಳ್ಳುವ ಸಾಧ್ಯತೆ ಇದೆ.
Okay.